ಉಮೇಶ್ ಅವರು ನನ್ನ ಆತ್ಮೀಯ ಗೆಳೆಯರು ಬಹಳ ವರ್ಷದಿಂದ ಸ್ನೇಹಿತರು ಯಾಕೆಂದ್ರೆ ಗುಬ್ಬಿ ಕಂಪ್ನಿಯಲ್ಲಿ ನನ್ನ ಮಾವ ಕೂಡ ಒಬ್ಬರ ಆ್ಯಕ್ಟ್ ಮಾಡ್ತಾ ಇದ್ರು ನಾಟಕದ ನಿರ್ದೇಶನ ಮಾಡ್ತಾ ಇದ್ರು ಅವ್ರ ಜೊತೆಯಲ್ಲಿ ಉಮೇಶು ಮತ್ತೆ ಅವರ ಅಣ್ಣ ಒಬ್ಬ ಸತ್ಯ ಅಂತನೂ ಇದ್ದರು ಅವರು ಬೇಗ ಕಾಲುವಾದರು ಆಮೇಲೆ ಅವ್ರ ಫ್ಯಾಮಿಲಿಯಲ್ಲಿ ರಮೇಶ್ ಅಂತ ಇದ್ದರು ಗುಂಡಾ ಅಂತ ಇದ್ದರು ಎಲ್ಲರೂ ಪರಿಚಯ ನನಗೆ ಯಾಕೆಂದರೆ ಆ ರಮೇಶ್ ಮತ್ತು ಗುಂಡ ಎಲ್ಲ ರವೀಂದ್ರ ಕಲಾಕ್ಷೇತ್ರದಲ್ಲಿ ಲೈಟಿಂಗು ಮತ್ತು ಪರ್ದೆಯೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ರು ಹಾಗಾಗಿ ಅವರ ತುಂಬ ಆತ್ಮೀಯತೆಯಿಂದ ಇದ್ದವರು ನಾನು ನಿನ್ನೆ ಕೂಡ ಅವ್ರನ್ನ ನೋಡೋಕೆ ಹೋಗಿದ್ದೆ ಅವ್ರನ್ನ ಕಿದ್ವಾಯ್ಗೆ ಸೇರಿಸೋ ಪ್ರಯತ್ನ ಕೂಡ ನಾನೇ ಮಾಡಿದ್ದು ಯಾಕೆಂದರೆ ಅಲ್ಲಿ ಡಾಕ್ಟರ್ಸ್ಗಳು ಪರಿಚಯ ಇದ್ದಿದ್ದರಿಂದ ಅವರಿಗೆ ಒಳ್ಳೆ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಅಲ್ಲಿ ಕಳಿಸಿದ್ದೆ ನಾನು ಎರಡು ಮೂರು ಸರ್ತಿ ಹೋಗಿದ್ದೆ ನಿನ್ನೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ ನಿನ್ನೆ ಕೂಡ ಅವರು ಮಾತಾಡೋ ಸ್ಥಿತಿಯಲ್ಲಿ ಇರಲಿಲ್ಲ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅವರ ಶಾಂತಿ ಸಿಕ್ಕಲಿ ಅವರ ಕುಟುಂಬದವರಿಗೆ ಮುಂದಿನ ಸಿಕ್ಲಿ ಸಿಕ್ಕಲಿ ದಾರಿ ಸಿಕ್ಕಲಿ ಅವರಿಗೆ ದುಃಖ ಭರಿಸೋ ಶ ಒಂದು ಶಕ್ತಿ ಭಗವಂತ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ